ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ video as usual daily log ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬೆಳಗ್ಗೆಲ್ಲ ಏನೇನಾಯಿತು ವಿಡಿಯೋ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಬಟ್ಟೆ ಒಗ್ದಿದ್ದೆ, ಎಲ್ಲ ಆರಿದೆ ಅಲ್ವಾ, ತಂದು ಎಲ್ಲ ಮರ್ಚುತ್ತಾ ಇದ್ದೀನಿ, ಫೋಲ್ಡ್ ಮಾಡಿ ಎತ್ತಿಡೋಣ ಅಂತೇಳಿ. ನನಗಂತೂ ಬಟ್ಟೆ ಒಗ್ದಿದ ತಕ್ಷಣ ಫೋಲ್ಡ್ ಮಾಡಿ ಎತ್ತಿಡಬೇಕು. ನಮ್ಮ ಮನೆ ಮುಂಚೆನೇ ತುಂಬ ಚಿಕ್ಕದು, ಇದನ್ನು ಅಲ್ಲಿ ಇಲ್ಲಿ ಹಾಕೋಕ್ಕಂತೂ ಜಾಗ ಇಲ್ಲ. ಒಗ್ದಿದ ತಕ್ಷಣ ಎತ್ಕೊಂಬರ್ಬೇಕು, ಮಡ್ಚಿ ಎತ್ತಿಟ್ರೇ ಸಮಾಧಾನ. ಅಲ್ಲಿ ಇಲ್ಲಿ ತುರುಕಿದ್ರೆ ಆ ಬಟ್ಟೆ ಅಷ್ಟೇ ತುಳ್ದು ಗಿಳ್ದು ಎಲ್ಲ ಇದು ಮಾಡ್ತಾರೆ. ಹಾಗಾಗಿ ನಾನು ಒಂದು ನಿಮಿಷನೂ ಬೇರೆ ಕೆಲಸ ಇದ್ರೇನೂ ಅದು ಬಿಟ್ಟು ಈ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಸೊ ಇವಾಗೆಲ್ಲ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದು ಫೋಲ್ಡ್ ಮಾಡಿ ಎತ್ತಿಡ್ತೀನಿ. ಬೆಳಗ್ಗೆಯಿಂದ ಏನೇನಾಯಿತು, ಏನು ಬ್ರೇಕ್ಫಾಸ್ಟ್ ಮಾಡಿದ್ದೆ, ಏನು recipe ಮಾಡಿದ್ದೆ ಎಲ್ಲ ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ, ಓಕೆನಾ?
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ ಐದು ಗಂಟೆಗೆ ಎದ್ದು ನನ್ನ ದಿನಚರಿ ಎಲ್ಲ ಮುಗಿಸ್ಕೊಂಡು ಇವಾಗ ಟಿಫನ್ ಮಾಡೋಣ ಅಂತ ಬಂದೆ. ಅದಕ್ಕಿಂತ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಹಸುವಿನ ತುಪ್ಪ ತಿನ್ನೋದ್ರಿಂದ ಏನೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಇಲ್ಲಿ ತಿಳಿಸಿದ್ದೀನಿ. ತುಪ್ಪದಲ್ಲಿ vitamin A, D, E, K ಇವೆಲ್ಲ ಇರೋದ್ರಿಂದ ನಮ್ಮ ತ್ವಚೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹೆಣ್ಮಕ್ಳಂತೂ ದಿನದಲ್ಲಿ ಮೂರು ಸ್ಪೂನಷ್ಟು ತುಪ್ಪ ತಿನ್ನೋದ್ರಿಂದ ನಮ್ಮ ಮೂಳೆಗಳೆಲ್ಲ ಗಟ್ಟಿಯಾಗಿರುತ್ತೆ. ಖಂಡಿತ ನೀವು ಬೆಳಗ್ಗೆ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಒಂದು ಸ್ಪೂನ್ ಹಸುವಿನ ತುಪ್ಪ ತಗೊಳ್ತಾ ಬನ್ನಿ, ನೀವೇ ನಿಮ್ಮ ದೇಹದಲ್ಲಿ ಚೇಂಜಸ್ ನೋಡಬಹುದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ತಗೊಳೋದ್ರಿಂದ ಏನೇನೆಲ್ಲ ಉಪಯೋಗ ಇದೆ ಡೀಟೇಲಾಗಿ ತಿಳಿಸಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಸೊ ಇವಾಗ ನಾನು ತಗೊಂಡಿದ್ದಾದಮೇಲೆ ಇವಾಗ ನೋಡಿ, ಇದು ಸೀಡ್ಸ್ ಸೀಡ್ಸನ್ನ ನೆನೆಸ್ತಾ ಇದ್ದೀನಿ ನೀರಲ್ಲಿ. ಸೊ ಇದನ್ನೆಲ್ಲ ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ, ತುಂಬ ಬಿಸಿಲಿರೋದ್ರಿಂದ ತುಂಬ ದೇಹದಲ್ಲಿ ಅಂದರೆ ಹೀಟ್ ಜಾಸ್ತಿ ಆಗುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಬೇಕು ಅಂದರೆ ನಾವು ಈ ಥರ ಸೀಡ್ಸ್ನೆಲ್ಲ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ನಾನು ಇವತ್ತಿಂದ ವೆಯ್ಟ್ ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮುಂಚೆ ಎಲ್ಲ ನಾನು ಅರವತ್ತಾರು ಕೆ ಜಿ ಇದ್ದೆ.
ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಏನೂ ತಗೊಂದಿರ ಬಿಟ್ಟಿದ್ದೆ. ಹಾಗಾಗಿ ಇವಾಗ ಎಪ್ಪತ್ತು ಕೆ ಜಿ ಆಗೋಗಿದ್ದೀನಿ, ನಾಲ್ಕು ಕೆ ಜಿ ಜಾಸ್ತಿ ಆಗೋಗಿದ್ದೀನಿ. ಹಾಗಾಗಿ ಇವತ್ತಿಂದ ವೆಯ್ಟ್ ಲಾಸ್ನ ಜರ್ನಿನ ತಿರ್ಗಾ ಸ್ಟಾರ್ಟ್ ಮಾಡೋಣ, ಹೆಲ್ದಿಯಾಗಿ ಫುಡ್ಡನ್ನು ತಿನ್ನೋಣ ಅಂತೇಳಿ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿನೇ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ಜೇನುತುಪ್ಪ ಜೇನುತುಪ್ಪ ಅಲ್ಲ ಸಾರಿ ಹಸುವಿನ ತುಪ್ಪ ತಿಂದಿದ್ದೀನಿ. ಇವಾಗ ಸೀಡ್ಸನ್ನೆಲ್ಲ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಮತ್ತು ನಿಮ್ಗೆ ಗೊತ್ತಿರೋ ಹಾಗೆ ನಾನು ಟೀ ಕಾಫಿ ಕುಡಿಯಲ್ವಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಯಾವ್ದಾನ ಒಂದು ಡ್ರಿಂಕನ್ನು ಕುಡಿತೀನಿ. ಹಾಗಾಗಿ ಇವಾಗ ಎಲ್ಲನೂ ಸೇರಿಸಿ ಚೆನ್ನಾಗಿ ಕುದಿಸ್ಕೊಂಡು ತಗೊತಾ ಇದ್ದೀನಿ. ಬರೋ ಮುಂದಿನ ವಿಡಿಯೋದಲ್ಲಿ weight loss ಡ್ರಿಂಕ್ಗೆ ಪುಡಿ ಯಾವ ಥರ ಪ್ರಿಪೇರ್ ಮಾಡ್ಕೊಬೇಕು ಅನ್ನೋ ವಿಡಿಯೋನ ಶೇರ್ ಮಾಡ್ಕೊತೀನಿ. ನಾನು ಏನೇನು ಹಾಕಿ ಪುಡಿ ಮಾಡಿಟ್ಕೊಂಡು ಪ್ರತಿದಿನ ಕುಡಿತೀನಿ ಅದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದನ್ನೆಲ್ಲ ಕುಡಿಯೋದ್ರಿಂದ ಬೇಗ weight loss ಆಗುತ್ತೀರಿ. ತುಂಬ ಜಾಸ್ತಿ ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಈ ಊಟ ಆ ಊಟ ತಿನ್ನೋದು ಬಿಡಬೇಕು ಅನ್ನೋದು ಏನಿಲ್ಲ. ಇವೆಲ್ಲ ತಗೊಂಡು ಮನೇಲಿ ಏನು ಮಾಡ್ತೀರೋ ಅಡುಗೆ ಊಟನ ಅದನ್ನೇ ತಿನ್ಕೊಂಡು ವೆಯ್ಟ್ ಲಾಸ್ನ ಕಮ್ಮಿ ಮಾಡ್ಕೊಬೋದು. ಹೇಗೆ ಮಾಡೋದು ಅನ್ನೋದನ್ನೆಲ್ಲ ಬರೋ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇವಾಗ ನೋಡಿ ಮಾಡ್ಕೊಂಬಂದು ನಾನು ಈಚೆ ಕಡೆ ಬಂದು ಕುತ್ಕೊಂಡು, ನಾವಿರೋದು ಬಸ್ ಸ್ಟಾಪಲ್ಲೇ, ಅಷ್ಟೊಂದೇನು ತುಂಬ ಒಳ್ಳೆ ಗಾಳಿ ಸಿಗಲ್ಲ, ಎಲ್ಲ ಡಸ್ಟು ಧೂಳು ಪೆಟ್ರೋಲ್ದು ಈ ಥರದೇ ಸಿಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಈಚೆ ಕಡೆ ಕೂತ್ಕೊಂಡು ಕುಡಿದೆ. ನೋಡಿ ನಂದು ಇವಾಗ ವೆಯ್ಟ್ ಬಂದು ಎಪ್ಪತ್ತು ಪಾಯಿಂಟ್ ಸಿಕ್ಸ್ಟಿ ಅಂತ ತೋರಿಸ್ತಾ ಇದೆ. ನಾನು ಮುಂಚೆ ಸಿಕ್ಸ್ಟಿ ಫೋರ್ ಇದ್ದೆ, ಸಿಕ್ಸ್ಟಿ ಫೋರಿಂದ ಇವಾಗ ಸ ಸೆವೆಂಟಿಗೆ ಬಂದಿದ್ದೀನಿ. ಆರು ಕೆ ಜಿ ದಪ್ಪ ಆಗಿದ್ದೀನಿ. ಹಾಗಾಗಿ ಹಿಂಗೆ ಬಿಟ್ಟರೆ ಇನ್ನೂ ದಪ್ಪ ಆಗೋಗ್ತೀನೇನೋ ಅಂತೇಳಿ ಇವತ್ತಿಂದ ವೆಯ್ಟ್ ಲಾಸ್ನ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಜೊತೆ weight loss ಜರ್ನಿಯಲ್ಲಿ ಭಾಗವಹಿಸ್ತೀರೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನೇನು ತಗೊತೀನಿ, ಏನು ಕುಡಿತೀನಿ ಇದೆಲ್ಲ ತಿಳ್ಕೊಬೇಕು, ನೀವು ಸಣ್ಣ ಆಗಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ನಾನು ಪ್ರತಿದಿನ ಏನೇನು ತಗೊತೀನಿ ಎಲ್ಲನೂ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ನೋಡಿ ಹೆಸರು ಕಾಳನ್ನು ರಾತ್ರಿ ಎಲ್ಲ ನೆನೆಸಿ, ಬೆಳಗ್ಗೆ ನೆನೆಸಿ ನೈಟು ಮೊಳಕೆ ಕಟ್ಟೋದಕ್ಕೆ ಹಾಕಿದ್ದೆ. ಬೆಳಗ್ಗೆ ಎದ್ದು ನೋಡಿದ್ರೆ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಹಾಗೆ ಇಡ್ಲಿಗೂ ನೆನೆಸಿಟ್ಟಿದ್ದೆ ಅಕ್ಕಿ ಮತ್ತು ಉದ್ದಿನಕಾಳು ಅವಲಕ್ಕಿ ಮೂರೇ ನಾನು ಇಡ್ಲಿ ಮಾಡುವಾಗ ಬಳಸೋದು, ಬೇರೆ ಇನ್ನೇನು ಬಳಸಲ್ಲ. ಇವಾಗ ನೋಡಿರ ಇಡ್ಲಿ ಎಷ್ಟು ಸ್ಮೂತಾಗಿ ಬರುತ್ತೆ ಗೊತ್ತಾ. ಯಾವ ಥರ ಇಡ್ಲಿಗೆ ಹಾಕಬೇಕು ಅಂದರೆ, ನೀವೇನಾದರೂ ಎರಡು ಪಾವು ಅಕ್ಕಿ ತಗೊಂಡ್ರೆ ಅರ್ಧ ಪಾವಷ್ಟು ಉದ್ದಿನಕಾಳು ತಗೊಳ್ಳಿ, ತಿರ್ಗಾ ಅರ್ಧ ಪಾವಷ್ಟು ಅವಲಕ್ಕಿ ತಗೊಂಡು ಸಮ ಪ್ರಮಾಣದಾಗಿ ಅವಲಕ್ಕಿ ಮತ್ತು ಉದ್ದಿನಕಾಳು ತಗೊಂಡು ಅಕ್ಕಿನ ಮತ್ತು ಇವನ್ನೆಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ನೆನೆಸಿ ಸಂಜೆಗೆ ರುಬ್ಬಿ ನೈಟ್ ಇಟ್ಟು ಬೆಳಗ್ಗೆ ಎದ್ದು ಇಡ್ಲಿ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ದು ಕರ್ಗೋಗ್ಬೇಕು ಆ ಥರ ಇರುತ್ತೆ ಇಡ್ಲಿ. ಕೆಲವ್ರು ಹೇಳ್ತಾರೆ ಸಬ್ಬಕ್ಕಿ ಹಾಕಿ, ರವೆ ಹಾಕಿ, ಮತ್ತೊಂದು ಹಾಕಿ, ಇನ್ನೊಂದು ಹಾಕಿ ಅಂತ ಏನೇನೋ ಹೇಳ್ತಾರೆ. ಅವೆಲ್ಲ ಹಾಕೋದು ಬೇಡ. ಇಡ್ಲಿ ಮಾಡುವಾಗ ಈ ಮೂರು ಮಾತ್ರ ಹಾಕಿ ಇಡ್ಲಿ ಮಾಡಿ, ತುಂಬ ಸಾಫ್ಟಾಗಿ ಬರುತ್ತೆ, ಬೇರೆ ಏನೂ ಬೇಡ. ಕೆಲವ್ರು ಹೇಳ್ತಾರೆ ಈಚೆಗಡೆ ಇನ್ನೂ ಸಾಫ್ಟಾಗಿರುತ್ತೆ, ಅದು ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ ಅಂತ. ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ಹಾಕಿ ಆ ಥರ ಬರ್ತಾ ಇಲ್ಲ ಅಂದರೆ ತಿಳ್ಕೊಳ್ಳಿ, ಅಲ್ಲಿ ಕೆಮಿಕಲ್ ಬಳಸಿರ್ತಾರೆ ಅಂತ. ಈಚೆ ಕಡೆ ಇಡ್ಲಿ ಯಾಕೆ ಗೊತ್ತಾ ಅಷ್ಟೊಂದು ಸಾಫ್ಟ್ ನೈಸ್ ಆಗಿರುತ್ತಂದರೆ ಅವರು ಎಣ್ಣೆ ಬಳಸ್ತಾರೆ ಹಿಟ್ಟಿಗೆ. ಇಡ್ಲಿ ಮಾಡುವಾಗ ಎಣ್ಣೆ ಬಳಸಿ ಇಡ್ಲಿ ಮಾಡ್ತಾರೆ. ಅದಕ್ಕೆ ಅದು ತುಂಬ ಅಷ್ಟೊಂದು ಸಾಫ್ಟಾಗಿರುತ್ತೆ. ಅಷ್ಟೊಂದು ಹೆಲ್ದಿ ಎಲ್ಲ ಈಚೆ ಕಡೆ ಫುಡ್ಡು. ಈಚೆ ಕಡೆ ನಾವೇನು ತಿಂದ್ರೂ ವಾವ್ ಅನಿಸುತ್ತೆ, ಆದರೆ ವಾವ್ ಅನ್ನೋ ಹಿಂದ್ಗಡೆ ತುಂಬಾ ಕೆಮಿಕಲ್ ಇರುತ್ತೆ. ಹಾಗಾಗಿ ಆದಷ್ಟು ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತೀನಿ. ಹಾಗೆ ವಡೆನೂ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟೆಲ್ಲ ಆಗಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಎಕ್ಸಾಮ್ ನಡೀತಾ ಇದೆ. ಹನ್ನೊಂದು ಗಂಟೆಗೆಲ್ಲ ಬಂದರು. ಮತ್ತು ಮಧ್ಯಾಹ್ನ ಇದನ್ನು ದೋಸೆ ಹಾಕ್ಕೊತಾ ಇದ್ದೀನಿ ಯಜಮಾನ್ರು ನಾವೆಲ್ಲ. ಇನ್ನೂ ಒಂದು ಸ್ವಲ್ಪ ವಡೆದು ಹಿಟ್ಟು ಮತ್ತು ಇಡ್ಲಿ ಹಿಟ್ಟು ಎಲ್ಲ ಇತ್ತು, ಎಲ್ಲ ದೋಸೆ ಮತ್ತು ಇದೆಲ್ಲ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡ್ರಿ. ಮತ್ತು ಬಟ್ಟೆಗಳಿತ್ತು ಎಲ್ಲ ಮಡಚಿ ಎತ್ತಿಟ್ಕೊಂಡೆ. ರಾತ್ರಿಗೆ ಬಂದು ಮಸಪ್ಪು ಸಾರು ಮಾಡ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಇದು ಹಾಲು ಸೊಪ್ಪು ತಂದು, ಹಾಲು ಸೊಪ್ಪನ್ನು ಮತ್ತು ಏನಂತಾರೆ ಪಾಲಕ್ ಸೊಪ್ಪು ತಂದು ಸಾಂಬಾರು ಮಾಡಿಕೊಂಡೆ. ಮತ್ತು ಇದು ಬಂದು ಮಂಗಳೂರು ಬೋಂಡ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಮಕ್ಕಳು ಮೂರು ನಾಲ್ಕು ದಿನದಿಂದ ಕೇಳ್ತಾನೆ ಇದ್ದಾರೆ ಮಂಗಳೂರು ಬೋಂಡ ಮಾಡಿಕೊಡು ಅಂತ. ನಾನೇ ಮಾಡಿಕೊಡ್ತಾ ಇರಲಿಲ್ಲ, ಅದು ಮೈದಾದಲ್ಲಿ ಎಲ್ಲ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ, ಅನ್ಹೆಲ್ದಿ ಫುಡ್ಡು ಅಂತ. ಆದರೆ ಅವರು ಪ್ರತಿದಿನ ಮಾಡ್ಕೊಡ್ತೀಯ ಏನು ಮಮ್ಮಿ ನೀನು, ಯಾವಾಗೋ ಒಂದು ಸತಿ ತಾನೇ ಮಾಡಿಕೊಡೋದು, ನಮ್ಗೆ ತಿನ್ನಬೇಕು ಅನಿಸ್ತಾ ಇದೆ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಮೈದಾ ಹಿಟ್ಟು, ಹೋಮ್ಕಾಳು, ಜೀರಿಗೆ, ಮೆಣಸು ಪುಡಿ, ಹಸೆ ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ ಮತ್ತು ಮೊಸರು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಒಂದು ಒನ್ ಅವರ್ ಎರಡು ಅವರ್ ಬಿಡಬೇಕು. ಇದು ಮಂಗಳೂರು ಬೋಂಡ ಥರನೇ ಬರಬೇಕು ಅಂದರೆ ಬಿಡಬೇಕು, ಇಲ್ಲ ನಮಗೆ ವೆಯ್ಟ್ ಮಾಡೋಕ್ಕಾಗಲ್ಲ. ಬೇಕು ಅಂದರೆ ಚೆನ್ನಾಗಿ ಕಲಸಿ ಕಲಸಿ ಸಾಫ್ಟಾಗಿ ಇದನ್ನು ನಾದ್ಕೊಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಚೆನ್ನಾಗಿ ನಾದಿ ಕಲಸಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ನಾನು ಮಾಡಿಕೊಂಡಿದ್ದು ಬೋಂಡ.
ಸಾಕು ಸಾಕು ಸಾಕು.
ಇದು ಬಂದು ವಿಡಿಯೋ ಬಂದು ಇದು ನೆಕ್ಸ್ಟ್ ಡೇ ಅಂದರೆ ಹಿಂದಿನ ವಿಡಿಯೋ ಮಧ್ಯಾಹ್ನ ಮಾಡಿದ್ದಿದ್ದು, ಇದು ಇವತ್ತಿನ ವಿಡಿಯೋ ಅಲ್ಲ.
ಹಿಂದಿನ ವಿಡಿಯೋ ಬೇರೆ ಇದೊಂದು recipe ಮಾತ್ರ ನಾನು ಶೂಟ್ ಮಾಡ್ಕೊಂಡಿದ್ದೆ, ವಿಡಿಯೋ ಮಾಡ್ಕೊಂಡಿದ್ದೆ.
ಸಕ್ಕರೆ ಹಾಕ್ಬಿಟ್ಟು ಕಲಿಸ್ಕೋಬೇಕು. ಹಿಂಗೆ ಚೆನ್ನಾಗಿ ಕಲಿಸ್ಬೇಕು.
ಸೊ ಇದ್ರ ಜೊತೆಗೆ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಹಿಂಗೆ ಬರುತ್ತೆ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಒಂದು ಸ್ವಲ್ಪ, ಕೆಲವರು ಮೊಸರನ್ನೇ ಹಾಕ್ಕೊಂಡು ಮಾಡ್ತಾರೆ.
ಇವಾಗ ಇದನ್ನ ನೆನಾಕ್ಬೇಕು ಒನ್ ಅವರ್ ಹಂಗೆ.
ತುಂಬ ಜಾಸ್ತಿ ಮಾಡ್ತೀರಂದರೆ ಅಷ್ಟೊಂದು ಮೊಸರು ಬೇಡ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ಚೆನ್ನಾಗಿ ನಾದಿ ಒಂದು half an hour one hour ಬಿಟ್ಟು ಆಮೇಲೆ ನಾನು ಎಣ್ಣೆ ಚೆನ್ನಾಗಿ ಬಿಸಿ ಮಾಡಿಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲು, ಟೇಸ್ಟು ಚೆನ್ನಾಗಿರುತ್ತೆ. ಆದರೆ ಮೈದಾ ಅಲ್ವಾ, ಅಷ್ಟೊಂದು ತಿನ್ನೋದು ಒಳ್ಳೆಯದಲ್ಲ. ತಿಂಗಳಲ್ಲಿ ಒಂದು ಸತಿ ಇಲ್ಲಾಂದರೆ ಎರಡು ಸತಿ ಮಾಡಿಕೊಂಡ್ರೆ ಏನು ತಪ್ಪೇನಿಲ್ಲ, ಮಕ್ಕಳಿಗೆ ಇಷ್ಟಪಡ್ತಾರಲ್ವ, ಹಾಗಾಗಿ ಸೊ ಈ ಥರ ಮಾಡ್ಕೊಂಡಿದ್ದೆ. ಇದಕ್ಕೆ ಬೇಕಾದರೆ ನೀವು ಕಾಯಿ ಕೂಡ ಹಾಕ್ತಾರೆ, ನಾನು ಕಾಯೆಲ್ಲ ಏನು ಹಾಕಿಲ್ಲ, ಒಂದು ಸ್ವಲ್ಪ ಕೆಲವೊಂದು ಐಟಮ್ ಮಾತ್ರ ಹಾಕಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿತ್ತು, ಮೇಲೆ ಎಲ್ಲ ಒಳಗಡೆ ಎಲ್ಲ ತುಂಬ ಸಾಫ್ಟಾಗಿತ್ತು. ನಾವೆಷ್ಟು ಇದನ್ನು ನೆನೆಯಕ್ಕೆ ಬಿಡ್ತೀರೋ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿದ್ರಲ್ವ, ಒಂದು ಸ್ವಲ್ಪ ಸ್ವಲ್ಪದಲ್ಲಿ ಉಂಟೆ ಮಾಡಿ ನಾನು ಎಣ್ಣೆಲಿ ಬಿಟ್ಟೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಥರ ಮಾಡಿ ಮಕ್ಕಳು ಕೊಟ್ಟಿದ್ದೆ. ಇದು ಮಧ್ಯಾಹ್ನ ಮಾಡಿದ್ದಿದ್ದು. ಇದೊಂದೇ ವಿಡಿಯೋ ಹಾಗೆ ಇತ್ತು, ಇದ್ರ ಜೊತೆಗೆ ಶೇರ್ ಮಾಡ್ಕೊಳೋಣ ಅಂತೇಳಿ ಇದರಲ್ಲೇ ಅಟ್ಯಾಚ್ ಮಾಡಿ ನಿಮಗೆ recipe ತೋರಿಸ್ತಾ ಇದ್ದೀನಿ ಅಷ್ಟೇ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇದರೊಂದಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಮತ್ತು ನಾನು ಹೇಳಿರುವ ಡ್ರಿಂಕ್ಸ್ ಮತ್ತು ಹಸುವಿನ ತುಪ್ಪ ಇದೆಲ್ಲ ತಗೊಳೋದಕ್ಕೆ ಸ್ಟಾರ್ಟ್ ಮಾಡಿ. ಏನಾದರೂ ಅದರ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು.